ಎಲ್ಲ ಸ್ವಾಮಿಗಳು ಕೂಡ ನಮ್ಮಲ್ಲಿ ಅಭಿಮಾನವಿಟ್ಟು ನಮ್ಮ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಅಭಿಮಾನದಿಂದ ಎಲ್ಲ ಸ್ವಾಮಿಗಳು ಬರ್ತಾ ಇದ್ದಾರೆ. ಇದು ನನಗೆ ಒಂದು ಸಂತೋಷ ಸುದ್ದಿ. ಅದರಂತೆ ನನ್ನ ವೈಯಕ್ತಿಕ ಅಪೇಕ್ಷೆ ನಮ್ಮ ಉತ್ತಾಯ ಸ್ವಾಮಿಗಳು ಕೂಡ ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮ ಉತ್ತಾಯ ಸ್ವಾಮಿಗಳು ಕೂಡ ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮ ಉತ್ತಾಯ ಸ್ವಾಮಿಗಳು ಕೂಡ ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬರಬೇಕು ಎಂಬುದು ನನಗೆ ಕಳಕಳಿ ಇದೆ.
ಇವತ್ತು ಇಷ್ಟು ಸಾವಿರ ಜನರ ಎದುರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೇವೆ. 1000 ಜನ ಅಲ್ಲ, ಲಕ್ಷ ಜನರ ಎದುರಿಗೆ ಚಾಲೆಂಜ್ ಕೊಡ್ತೇವೆ. ಶ್ರೀಮದ್ ಟೀಕಾಕೃತ್ಪಾದರ, ಶ್ರೀಮದ್ ಜಯತೀರ್ಥರ ಯಾವ ಒಂದು ವಾಕ್ಯದೊಳಗೆ ತತ್ವಪ್ರಕಾಶಿಕಾನೋ ಸುಧಾದೊಳಗೋ ಇದ್ದದ್ದು ಇಂಥ ತಪ್ಪಿದೆ ಅಂತ ನಾನು ಪ್ರೂವ್ ಮಾಡ್ತೇನೆ ಅಂತ ಅವರು ಹೇಳಿ, ಅವರು ಏನು ಕೇಳ್ತಾರೋ ಅದನ್ನು ಬರೆದು ಕೊಡ್ತೇವೆ ಅವರಿಗೆ ಆಸ್ತಿ. ಶ್ರೀಮಠದ 28 ಪ್ರತಿಮೆಗಳನ್ನು ಬಿಟ್ಟರೆ ಎಲ್ಲಾ ಆಸ್ತಿ ಅವರ ಹೆಸರಿಗೆ ಬರೆದು ಕೊಡೋದಕ್ಕೆ ಇವತ್ತಿನ ದಿವಸ ಸಿದ್ಧರಾಗಿದ್ದೇವೆ. ಓಪನ್ ಚಾಲೆಂಜ್ ಕೊಡ್ತಾ ಇದ್ದೆ. ಬರಲಿ, ತಾವು ಬರಲಿ, ತಮ್ಮ ಪಂಡಿತರನ್ನ ಕರ್ಕೊಂಡು ಬರಲಿ, ಏನು ಮಾಡ್ತಾರೋ ಮಾಡಿ. ಉಳಿದ ಅವರ ವಿಚಾರಗಳು ಎಲ್ಲ ಪ್ರತ್ಯೇಕ ಇರಲಿ. ಯಾರು ದೊಡ್ಡವರು ಸಣ್ಣವರು ಎಲ್ಲ ವಿಚಾರ ಆಮೇಲೆ ಮಾಡೋಣ, ಸ್ವತಂತ್ರವಾಗಿ ಮಾಡೋಣ. ಒಂದೇ ಮಾತು, ಟೀಕಾಕೃತ್ಪಾದರ ಮಾತುಗಳಲ್ಲಿ ತಪ್ಪಿವೆ, ತತ್ವಪ್ರಕಾಶಿಕಾದಲ್ಲಿ ತಪ್ಪಿದೆ, ಸುಧಾದಲ್ಲಿ ತಪ್ಪಿದೆ ಅಂತನ್ನುವಂತಹ ಬಾಯಿಯಲ್ಲಿ ಹುಳ ಹಾಕಿಕೊಳ್ಳುವಂತಹ ಮಾತುಗಳನ್ನು ಆಡಿದ್ದಾರೆ. ಅದನ್ನು ಸಮರ್ಥನೆ ಮಾಡಿ ತೋರಿಸಿದರೆ ಇವತ್ತೇನು ಬೇಕೋ ಅದನ್ನು ಕೊಡ್ತೇವೆ, ಪ್ರಾಣ ಕೊಡುವುದಕ್ಕೆ ಸಿದ್ಧರಾಗಿದ್ದೇವೆ.
ಆ ಯರಗೋಳದ ಗುಹೆಯಲ್ಲಿ ಎಲ್ಲಿ ಸೂತ್ರ, ಎಲ್ಲಿ ಭಾಷ್ಯ, ಎಲ್ಲಿ ವಾರ್ತಿಕ, ಯಾವ ತಾತ್ಪರ್ಯ ಟೀಕಾ ಹೇಗೆ ಸಿಕ್ಕೀತವರಿಗೆ? ಎಂಥ ಜ್ಞಾನ, ಏನು ಸ್ಮರಣಶಕ್ತಿ, ಏನು ಅದ್ಭುತವಾದಂತಹ ಸೂತ್ರ, ಭಾಷ್ಯ, ಟೀಕಾ, ಪ್ರತಿಯೊಂದನ್ನು ಗಮನಿಸಿ ನೋಧತ್ತೆ ಜಡತಾಂ ನ ಭಂಗಮಯತೆ ನೀಚಸ್ಥಲಂ ನೇಹತೆ ಸ್ಖಾಲಿತ್ಯಂ ನ ಚಯಾತಿ. ನೈತಿ ಕೃಷತಾಂ ಕ್ಷೋಭಂ ಕ್ವಚಿನ್ನಾಂಚತಿ. ಪರಂ ಶ್ರದ್ಧಾ ಜಾಡ್ಯಾದ ಕೃಷಿಕೃತಿ ಆಚಾರ್ಯ ವಚಸ್ಸಿ. ಶ್ರೀಮದಾಚಾರ್ಯರ ಒಂದೊಂದು ಮಾತನ್ನು ಸಮರ್ಥನೆ ಮಾಡುವುದಕ್ಕೋಸ್ಕರ ಎಂತಹ ದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ, ಎಂಥ ಜ್ಞಾನ, ಏನ್ ಪಾಂಡಿತ್ಯ, ಏನ್ ಶ್ರದ್ಧೆ, ಎಂಥ ಶುದ್ಧಿ, ಎಂಥ ಸಿದ್ಧಿ. ಇದನ್ನು ನಾವು ಚೆನ್ನಾಗಿ ಶಿಷ್ಯರು, ಭಕ್ತರು ನಾವು ಅರ್ಥ ಮಾಡಿಕೊಳ್ಳಬೇಕು.
ಏನಾಗಾಹಿ ಸಮಸ್ತ ಶಾಸ್ತ್ರ ಪ್ರತನ ರತ್ನಾಕರೋ ಲೀಲಯ ಏನಾಖಂಡಿಕುವಾದಿ ಸರ್ವ ಸುಭಟ ಸ್ತೋಮೋ ವಚಃ ಸಾಯಕೈಃ ಏನ ಸ್ಥಾಪಿತ ಮಧ್ವಶಾಸ್ತ್ರ ವಿಜಯ ಸ್ತಂಭೋ ಧರಾಮಂಡಲೆ ತಂ ಸೇವೇ ಜಯತೀರ್ಥ ವೀರಂ ಅನಿಶಂ ಮಧ್ವಾಖ್ಯ ರಾಜ ಆದೃತಂ.